ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಭಾವನಾ ಪೂಜಾ ಕ್ರಮ ಅಂದರೆ ವಿದ್ಯುಕ್ತವಾಗಿ ಉಪಕರಣ ಸಲಕರಣೆಗಳನ್ನ ಇಟ್ಕೊಳ್ಳದೆ ಭಾವನೆಯಿಂದನೇ, ಮನಸ್ಸಿನ ಭಾವನೆಯಿಂದನೇ ಪೂಜೆ ಮಾಡತಕ್ಕಂತಹ ಕ್ರಮದ ವರ್ಣನೆ ಇರುವ 27ನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯ ಕ್ರಮಣಮಶನಾದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶ ಸಪರ್ಯಾಪರ್ಯಾತ್ ಸ್ತವ ಭವತು ಯನ್ಮೇ ವಿಲಸಿತಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ ಮೇ ಆತ್ಮಾರ್ಪಣ ದೃಶಾ ಜಲ್ಪಃ ಜಪಃ ಸಂಕ ಸಕಲಮಪಿ ಶಿಲ್ಪಂ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯಕ್ರಮಣಂ ಅಶನಾದಿ ಆಹುತಿ ವಿಧಿಃ ಸಂವೇಶಃ ಪ್ರಣಾಮಃ ಯನ್ಮೇ ವಿಲಸಿತಂ ಅಖಿಲಂ ಸುಖಂ ತವ ಸಪರ್ಯಾ ಪರ್ಯಾಯೋ ಭವತು. ಅಂದರೆ ಹೇ ಭಗವತಿಯೇ, ಮೇ ಆತ್ಮಾರ್ಪಣ ದೃಶ, ನನ್ನ ಆತ್ಮಕ್ಕೆ ಬೇಕಾದ ಬುದ್ಧಿಯಿಂದ, ಅಂದರೆ ನನಗಿರ್ತಕ್ಕಂಥ ತಾಯಿ ನೀ ನನಗೆ ಕೊಟ್ಟಿರೋಷ್ಟು ಬುದ್ಧಿಯಿಂದ. ಸಾಮಾನ್ಯ ನಾವು ಪೂಜೆ ಮಾಡ್ಬೇಕಾದ್ರೆ ಏನಾಗುತ್ತೆ, ಯಾರೋ ಒಬ್ರು ಬಹಳ ವಿಜೃಂಭಣೆಯಿಂದ ಪೂಜೆ ಮಾಡಿರೋದು ನೋಡ್ತಿದ್ದಂಗೆ ನಮ್ಗನ್ಸುತ್ತೆ, ಅಯ್ಯೋ ಛೇ, ನಾವಿಷ್ಟು ಇದರಲ್ಲಿ ಪೂಜೆ ಮಾಡೋಕ್ಕಾಗೋದಿಲ್ವಲ್ಲ. ಕೆಲವರು ಎಷ್ಟು ತನ್ಮಯತೆಯಲ್ಲಿ, ಎಷ್ಟು ಇದರಿಂದ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೆ, ಎಷ್ಟೊಂದು ವೈಭವದಿಂದ ಪೂಜೆ ಮಾಡ್ತಿರ್ತಾರೆ, ಬೇರೆ ಬೇರೆ ಥರದಲ್ಲಿರುತ್ತೆ. ಆದರೆ ಅವರನ್ನು ನೋಡಿದಾಗ ಅನ್ಸುತ್ತೆ, ನನಗೆ ಇಷ್ಟೊಂದು ಇದರಲ್ಲಿ ತನ್ಮಯತೆಯಿಂದ, ಇಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡೋಕ್ಕಾಗ್ತಿಲ್ವಲ್ಲ ಅಂತ. ಆದರೆ ತಾಯಿ, ನೀನು ಎಷ್ಟು ಕೊಟ್ಟಿದ್ಯೋ ನಂಗೆ ಬುದ್ಧಿ, ನೀನು ನನಗೇನು ಕೊಟ್ಟಿದೆಯೋ. ಎಷ್ಟೋ ಸಮಯ ನಾನು ನಮ್ಮ ತಂದೆಯವ್ರಿಗೆ ಹೇಳ್ತಾ ಇರ್ತೀನಿ, ಅವರಿಗೆ 85 ವರ್ಷ ವಯಸ್ಸಾಗಿದೆ. ಅವ್ರು ನನಗೆ ಅಯ್ಯೋ ನನಗೆ ಮಡಿ ಮೇಲ್ಗೆ ಮಾಡೋಕ್ಕಾಗಲ್ಲ ಅಂತಾರೆ. ನಿಮ್ಮ ಕೈನಲ್ಲಿ ಏನಾಗುತ್ತೋ, ನೀವೊಂದು ಸ್ನಾನ ಅಲ್ಲ, ನಿಮ್ಮ ಭಾವದಿಂದ ನೀವು ಶುದ್ಧವಾಗಿದ್ದೀನಿ ಅಂತ ಅಂದ್ಕೊಂಡು ನೀವು ದೇವ್ರ ಪೂಜೆ ಮಾಡಿದ್ರು ಸಾಕು, ಈ ವಯಸ್ಸಿನಲ್ಲಿ ಎಲ್ಲ ಆಗತ್ತೆ. ಅಷ್ಟು ತೀರಾ 80-85 ವರ್ಷಗಳಾದ ಮೇಲೆ ಹೇಗೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಆ ಮಡಿ ಮೈಲಿಗೆ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಅದೇ ರೀತಿ ಪಂಚೆ ಉಟ್ಕೊಂಡು ಇದು ಮಾಡ್ಕೊಂಡೆ ಕೂತ್ಕೊಂಡೆ ಪೂಜೆ ಮಾಡಬೇಕು ಅಂತಂದ್ರೆ, ಅವರು ಒಂದು ಕಾಲದಲ್ಲಿ ಮಾಡ್ತಾ ಇದ್ರು, ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ಪಂಚೆ ಉಟ್ಕೊಂಡು ಸ್ನಾನ ಮಾಡಿ ಪಂಚೆ ಉಟ್ಟು ಪೂಜೆ ಮಾಡೋರು. ಈಗ ಆಗೋದಿಲ್ಲ, ಪಂಚೆ ಉಟ್ಕೊಳ್ಳೋಕ್ಕೆ ಬರೋದಿಲ್ಲ ಅವರಿಗೆ. ಹಾಗಿರ್ಬೇಕಾದ್ರೆ ನಮ್ಮ ಕೈನಲ್ಲಿ ತಾಯಿ ನೀನು ಏನು ಶಕ್ತಿ ಕೊಟ್ಟಿದ್ಯೋ, ಏನು ಕೊಟ್ಟಿದ್ಯೋ ಅದಷ್ಟರಲ್ಲಿ ನಾನು ಅಷ್ಟರ ಮಟ್ಟಿಗೆ ನಾನು ಪೂಜೆ ಮಾಡ್ತೀನಿ. ಯಹ ಜಲ್ಪಃ ಜಪಃ, ಯಹ ಜಲ್ಪಃ ಜಪಃ, ಅಂದ್ರೆ ಆವ ನುಡಿಯುಂಟೋ, ನಾನು ಏನನ್ನ ಹೇಳ್ತೀನೋ ಅದೇ ಜಪ. ಸಕಲಮಪಿ ಶಿಲ್ಪಂ ಮುದ್ರಾ ವಿರಚನ, ಕೈಗಳಿಂದ ಮಾಡುವಂತಹ ಕೆಲಸಗಳೆಲ್ಲವೂ ನಿನ್ನ ಮುದ್ರೆ ಅಂತ ತಿಳ್ಕೊತೀನಿ. ಸಾಮಾನ್ಯ ಕೆಲವರು ಮಾತಾಡಬೇಕಾದ್ರೆ ಕೈಗಳನ್ನು ಆ ಕಡೆ ಈ ಕಡೆ ಹೀಗೆ ಹೀಗೆ ಬೆರಳುಗಳೆಲ್ಲ ಆಡ್ತಾ ಇರುತ್ತೆ, ಅದೇ ನಿನ್ನ ಮುದ್ರೆ. ಅಂದ್ರೆ ಧ್ಯಾನ ಮುದ್ರೆ, ಬೇಕಾದಷ್ಟು ಮುದ್ರೆ ಇದೆ, ಮುದ್ರಾ ವಿಜ್ಞಾನವೇ ಇದೆ. ಅದರಲ್ಲಿ ಹಲವಾರು ರೀತಿಯಾದ ಮುದ್ರೆಗಳನ್ನ ಹೇಳ್ತಾರೆ. ಎಲ್ಲ ಮುದ್ರೆಗಳು ನಮಗೂ ಗೊತ್ತಿರಲ್ಲ, ಎಲ್ಲೋ ಕೆಲವೊಂದಿಷ್ಟು ಚಿನ್ ಮುದ್ರೆ, ಅದು ಇದು ಒಂದು 4 ಮುದ್ರೆಗಳನ್ನ ನಾವು ಕಲ್ತಿರ್ತೀವಿ. ಆದ್ರೆ ನನ್ನ ಕೈ ಬೆರಳುಗಳು ಹೇಗೆ ಹೇಗೆ ಚಲನೆ ಆಗ್ತಾ ಇದೆಯೋ ಅದೆಲ್ಲ ನಿನ್ನ ಮುದ್ರೆನೇ. ಸಕಲಮಪಿ ಶಿಲ್ಪ ಮುದ್ರಾ ವಿರಚನ. ಅದೇ ರೀತಿಯಾಗಿ ಸಂಕ್ಷೋಭಣ, ದ್ರಾವಣ, ಆಕರ್ಷಣ, ವಶ್ವ್ಯ, ಉನ್ಮಾದ, ಅಂಕುಶ, ಖೇಚರಿ, ಈ ರೀತಿ ಹಲವಾರು ಮುದ್ರೆಗಳಿದೆ ಮಾಡೋದಕ್ಕೆ. ಆದರೆ ನನಗೆಲ್ಲದೂ ಮುದ್ರೆಗಳು ಗೊತ್ತಿರಲ್ವಲ್ಲ, ಆದ್ರಿಂದ ನನ್ನ ಕೈ ರಚನೆಗಳನ್ನು ಯಾವ್ಯಾವ ರೀತಿ ಕೈ ಬೆರಳುಗಳೆಲ್ಲ ಆಡುತ್ತೋ ಅದೆಲ್ಲದನ್ನು ನೀನು ಮುದ್ರೆ ಅಂತ ತಿಳ್ಕೊ. ಗತಿ ಪ್ರಾದಕ್ಷಿಣ್ಯ ಕ್ರಮಣಂ, ತನ್ನ ಮನಸ್ಸಿಗೆ ಬಂದ ಹಾಗೆ ತಿರುಗೋದೆಲ್ಲದನ್ನೂ ನಿನ್ನ ಪ್ರದಕ್ಷಿಣೆ ಅಂತಾನೆ ತಿಳ್ಕೊತಾಯಿ. ಈ ರೀತಿ ಭಾವನೆ ಮೂಲಕ. ಅಶನಾದಿ ಆಹುತಿ ವಿಧಿಹಿ, ನನ್ನ ಜೀವನಾರ್ಥವಾಗಿ ನಾನು ಏನೇನನ್ನೆಲ್ಲ ನಾನು ತಿಂತಿದ್ದೀನೋ, ನಾನು ಏನು, ಯಾಕಂದ್ರೆ ತಾಯಿ ನನ್ನೊಳಗೆ ಇದೆಯಾ, ನಾನು ಏನೇನನ್ನ ತಿಂತಾ ಇದ್ದೀನೋ, ನಾನು ತಿಂತಾ ಇರೋದೆಲ್ಲ ನಿನ್ನ ಆಹುತಿ, ನಿನಗೆ ಕೊಡ್ತಾ ಇರ್ತಕ್ಕಂಥ, ನಿನಗೊಂದು ಯಜ್ಞ ಮಾಡ್ತಾ ಇದ್ದೀನಿ, ಆ ಯಜ್ಞಕ್ಕೆ ನಾನು ಕೊಡ್ತಾ ಇರ್ತಕ್ಕಂಥ ಆಹುತಿ ಅಂತ ತಿಳ್ಕೊತೀನಿ. ಸಂವೇಶ ಪ್ರಣಾಮ, ನನಗೆ ಇಚ್ಛೆ ಆದ ಹಾಗೆ ಹಾಸಿಗೆ ಮೇಲೆ ಮಲ್ಕೊಂಡು ನಾನು ಹೊರಳ್ತೀನಲ್ಲ, ಹೊರಳಾಡೋದೆಲ್ಲ ನಿನ್ನ ಪಾದಗಳದೇ ಹೊರಳಾಡ್ತಾ ಇದ್ದೀನಿ, ನಿನಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಸಾಷ್ಟಾಂಗ ನಮಸ್ಕಾರ. ಎಷ್ಟೋ ಸಮಯ ನಮಗೆ ವಯಸ್ಸಾಗ್ತಾ ಆಗ್ತಾ ಏಳೋದು ಕೂರೋದೇ ಕಷ್ಟವಾದಾಗ ಏನಾಗುತ್ತೆ, ಮಂಡಿ ಊರಿ ನಮಸ್ಕಾರ ಮಾಡೋದು ಆಗೋದಿಲ್ಲ. ಸಾಷ್ಟಾಂಗ ಪ್ರಣಾಮ ಅಂತೂ, ಸಾಷ್ಟಾಂಗ ಪ್ರಣಾಮ ಅಂತ ಏನಾದ್ರು ದೇವರ ಎದುರುಗಡೆ ಉದ್ದಕ್ಕೆ ಅಡ್ಡ ಬಿದ್ದುಬಿಟ್ರೆ ಆಮೇಲೆ ಎಬ್ಸೋದಕ್ಕೆ 4 ಜನ ಬಂದು ಕೈ ಹಿಡಿದು ಎತ್ತಬೇಕಾಗತ್ತೆ. ಹಾಗಿರ್ಬೇಕಾದ್ರೆ ಹಾಸಿಗೆ ಮೇಲೆ ನಾನು ಮಲ್ಕೋತೀನಲ್ಲ ತಾಯಿ, ಅದನ್ನೇ ಪ್ರಣಾಮ ಅಂತ ತಿಳ್ಕೊ. ನನಗೆ ಆ ಮುದ್ರೆಗಳನ್ನೆಲ್ಲ ಬೆರಳುಗಳನ್ನ ತಿರುಗಿಸಿ ಮಾಡೋದಕ್ಕೆ ಶಕ್ತಿ ಇಲ್ಲ, ಇಷ್ಟನ್ನೇ ಇದನ್ನೇ ಮುದ್ರೆ ನಾನು ಹೇಗೆ ಬೆರಳುಗಳು ತಿರುಗುತ್ತೋ, ಯಾಕೆಂತಂದ್ರೆ ಮುದ್ರೆಗಳನ್ನ ಇದೇ ನಿರ್ದಿಷ್ಟವಾದ ರೀತಿಯಲ್ಲಿ ಹಾಕಬೇಕು ಅಂತಾನೆ ಇದೆ. ಅದರಲ್ಲಿ ವ್ಯತ್ಯಾಸ ಆದ್ರೆ ಅದು ಕೆಲಸ ಮಾಡಲ್ಲ. ಮುದ್ರೆನೇ ಹೀಗೆ ಹಾಕ್ಬೇಕು, ಹೀಗೆ ಇಟ್ಕೋಬೇಕು ಅಂತ ಅಷ್ಟು ನನ್ಕೆ ನಾನು ಬೆರಳುಗಳು ತಿರುಗ್ತಾ ಇಲ್ಲ, ಅದು ಹೇಗಾಗುತ್ತೋ ತಾಯಿ ಅದನ್ನೇ ನೀನು ಮುದ್ರೆ ಅಂತ ತಿಳ್ಕೊ. ನೈವೇದ್ಯವನ್ನ ಇಂತಿಂಥದ್ದನ್ನೇ ನೈವೇದ್ಯನ, ಅದರಲ್ಲೂ ಈ ನವರಾತ್ರಿ ಸಮಯದಲ್ಲಂತೂ ಇಂತಿಂಥದ್ದನ್ನೇ ಪ್ರತಿ ದಿವಸ ಇಂತಿಂಥದ್ದನ್ನು ಮಾಡಿ ನೈವೇದ್ಯ ಮಾಡಬೇಕು ಅಂತಂತಾರೆ. ಕೈಯಲ್ಲಿ ಶಕ್ತಿ ಇದ್ರೆ, ಸಮಯ ಇದ್ರೆ ಮಾಡಬಹುದು, ಮಾಡೋದಕ್ಕಾಗೋದಿಲ್ವೇ? ಹಿಂದಿನ ಕಾಲದಲ್ಲಿ ಅವರು ಬಹಳ ಶ್ರದ್ಧೆಯಿಂದ ಎಷ್ಟೇ ವಯಸ್ಸಾದರೂ ಕೂಡ ಪ್ರತಿಯೊಂದು ನವರಾತ್ರಿಗಳು ಒಂದೊಂದು ದಿವಸನೂ ಶ್ರಾವಣ ಮಾಸದಿಂದನೇ ಶುರುವಾಗ್ಬಿಡ್ತು ಅಂತಂದ್ರೆ ಈ ನವರಾತ್ರಿ ಕಳೆದ ದೀಪಾವಳಿ ತನಕನೂ ಇಂತಿಂತ ಹೇಳ್ದು ನೂರಾರು ಪೂಜೆಗಳು, ನಮ್ಮಲ್ಲಿ ನೂರಾರು ಹಬ್ಬಗಳು, ಎಲ್ಲಾದ್ರಲ್ಲೂ ಇಂತಿಂಥದ್ದೇ ಮಾಡಿ ಇಂತಿಷ್ಟೇ ಪ್ರಮಾಣದಲ್ಲಿ ಮಾಡಿ ನೈವೇದ್ಯ ಮಾಡಬೇಕು ಅಂತ. ವಯಸ್ಸಾಗ್ತಾ ಆಗ್ತಾ ಆಗೋದಿಲ್ಲ. ತಾಯಿಗೆ ನೈವೇದ್ಯ ಅಂತಂದ್ರೆ ಏನು, ಮನೇಲಿ ಏನು ಅಡಿಗೆ ಮಾಡಿರ್ತೀವೋ ತಾಯಿ ಇದೆಲ್ಲ ನಿನಗೆ. ಯಾಕಂದ್ರೆ ತಾಯಿ ಎಲ್ಲಾ ಕಡೆನೂ ಇರ್ತಾಳೆ, ಅವಳೇನು ಒಂದು ವಿಗ್ರಹದಲ್ಲಿ ಮಾತ್ರ ಕೂತಿರ್ತಾಳೆಯೇ, ನಮ್ಮ ಅಡಿಗೆ ಮನೆಯಲ್ಲೂ ಇರ್ತಾಳೆ, ಎಲ್ಲ ಸುತ್ತಮುತ್ತ ಅವಳೇ ಇರೋದು. ಅದನ್ನೇ ತಾಯಿ ನಿನಗೆ ಅಂತ ತೋರಿಸ್ಬಿಟ್ಟು ಕುಡಿದು ತೋರಿಸ್ಬಿಟ್ರೆ ಆಹಾರನ ತಗೋತಾ ಇದ್ದೀನಲ್ಲ, ನನಗೆ ಹೋಮ ಯಜ್ಞ ಅಂತೆಲ್ಲ ಅಗ್ನಿ ಸೃಷ್ಟಿ ಮಾಡ್ಕೊಂಡು ಕೂರಕ್ಕಾಗೋದಿಲ್ಲ, ನಾನು ಏನು ತಗೋತೀನೋ. ಸಾಮಾನ್ಯ ಈ ಬ್ರಾಹ್ಮಣರಿಗೆ ಊಟ ಹಾಕ್ಬೇಕಾದ್ರೂ ಅದನ್ನೇ ಹೇಳ್ತಾರೆ, ನೀನು ಅಗ್ನಿಮುಖವಾಗಿ ಭಗವಂತನಿಗೆ ಕೊಡ್ಬೋದು, ಇನ್ನೊಂದು ಬ್ರಾಹ್ಮಣ ಮುಖವಾಗಿ ಆಹುತಿ ಕೊಡ್ಬೋದು. ಆ ಬ್ರಾಹ್ಮಣನಿಗೆ ಅಂತ ಯಾಕೆ ಹೇಳ್ತಾರೆ? ಬ್ರಾಹ್ಮಣನಾದವನು ಹಿಂದಿನಿಂದನೂ ಯಾವುದೇ ವಿತ್ತ ಸಂಗ್ರಹ ಉದ್ದೇಶವಿಲ್ಲದೆ, ಜೀವನದ ಭೋಗ ಭಾಗ್ಯಗಳ ಆಸೆ ಇಲ್ಲದೆ, ಆತ ನಿರಂತರವಾಗಿ ಜ್ಞಾನಾರ್ಜನೆ ಒಂದರಲ್ಲೇ ಹಾಗೂ ಸಮಾಜದ ಉದ್ಧಾರ ಒಂದರಲ್ಲೇ ಆಸಕ್ತನಾಗಿದ್ದು ಜೀವನ ಮಾಡಬೇಕು. ಹಾಗೆ ಸಹಜವಾಗಿ ಆತ ಬಡ ಬ್ರಾಹ್ಮಣನಾಗಿರ್ತಾನೆ. ಒಬ್ಬ ಬಡ ಬ್ರಾಹ್ಮಣ ಅವನು ನಿಷ್ಠೆಯಿಂದ ದೇವ್ರ ಪೂಜೆ ಮಾಡಿಕೊಂಡು ಜ್ಞಾನಾರ್ಜನೆ, ನಾಲ್ಕು ಮಕ್ಕಳಿಗೆ ಒಂದು ಒಳ್ಳೆ ಮಾತು ಹೇಳ್ತಾ, ಸಮಾಜಕ್ಕೊಂದು ಸಹಾಯ ಮಾಡ್ತಾ, ಆ ಥರ ಯಾರು ಬದುಕ್ತಾ ಇರ್ತಾರೆ ಆತನ್ನೇ ಅಂಥ ವ್ಯಕ್ತಿ ಯಾರು ಆ ರೀತಿ ಬದುಕ್ತಾ ಇರ್ತಾರೋ ಅವನೇ ಬ್ರಾಹ್ಮಣ. ಅವನಿಗೊಂದು ಊಟ ಹಾಕಿದ್ರೆ ಸಾಕು, ಭಗವಂತನಿಗೆ ತೃಪ್ತಿ ಆಗತ್ತೆ ಅಂತ ಹೇಳೋರು. ಹೀಗೆ ಅದೇ ರೀತಿ ಈಗ ಅದನ್ನೂ ಮಾಡೋದಕ್ಕಾಗ್ತಾ ಇಲ್ಲ. ತಾಯಿ, ನಾನೇನೇನ್ ತಿಂತಾ ಇದ್ದೀನೋ ಅದೇ ನಿನಗೆ ಕೊಡ್ತಾ ಇರೋ ಆಹುತಿ ಅಂತ ತಿಳ್ಕೊ. ಎನ್ಮೇ ವಿಲಸಿತಂ ಅಖಿಲಂ ಸುಖಂ ತವ ಸಪರ್ಯ ಪರ್ಯಾಯೋ ಭವತು. ಯಾವ ಯಾವುದನ್ನ ನನ್ನ ಶಬ್ದ ಸ್ಪರ್ಶ ರೂಪ ರಸ ಗಂಧಾದಿಗಳಿಂದ ಯಾವ ಯಾವ ಅಂದ್ರೆ ನನಗಿರ್ತಕ್ಕಂಥ ಜ್ಞಾನೇಂದ್ರಿಯಗಳಿಂದ ಯಾವ ಯಾವ ಸಕಲ ಸುಖವನ್ನು ನಾನು ಅನುಭವಿಸ್ತೀನೋ ಅದೇ ಧೂಪ ದೀಪಾದಿ ಷೋಡಶೋಪಚಾರಗಳು. ಷೋಡಶೋಪಚಾರಗಳನ್ನು ನಾವು ಏನ್ ಮಾಡ್ತೀವಿ? 16 ಬಗೆಯ ಉಪಚಾರ ಅಂತ ಹೇಳ್ತೀವಿ. ವಸ್ತ್ರ ತೊಡಿಸ್ತೀವಿ, ಸ್ನಾನ ಮಾಡಿಸ್ತೀವಿ, ವಸ್ತ್ರ ತೊಡಿಸ್ತೀವಿ, ಆಮೇಲೆ ಧೂಪವನ್ನು ಹಿಡಿತೀವಿ, ನೈವೇದ್ಯವನ್ನ ಮಾಡ್ತೀವಿ, ಆಮೇಲೆ ದೀಪ ಹಿಡಿತೀವಿ, ಇಷ್ಟೆಲ್ಲ ಮಾಡ್ತೀವಿ. ಇದೆಲ್ಲದನ್ನೂ ನನ್ನ ಕೈನಲ್ಲಿ ಇವಾಗ ಮಾಡೋದಕ್ಕೆ ಆಗ್ತಾ ಇಲ್ವೇ? ಆದ್ರಿಂದ ನನ್ನ ಜ್ಞಾನೇಂದ್ರಿಯಗಳ ಮೂಲಕ ಶಬ್ದ ರೂಪ ಸ್ಪರ್ಶ ಈ ಗಂಧ ಈ ಜ್ಞಾನೇಂದ್ರಿಯಗಳ ಮೂಲಕ ನನಗೆ ನಾನು ಏನು ಮಾಡ್ಕೋತಾ ಇದ್ದೀನೋ, ನಾನು ಒಳಗೆ ನೀನಿರೋದ್ರಿಂದ ಅದೆಲ್ಲದೂ ನಿನಗೆ ಕೊಡ್ತಾ ಇರ್ತಕ್ಕಂಥ ಷೋಡಶೋಪಚಾರ ಅಂತ ತಿಳ್ಕೊ ಅನ್ನೋ ಈ ಇದರಲ್ಲಿ ಈ ರೀತಿ ಮಾಡಿದಾಗ ಏನಾಗುತ್ತೆ? ಇದನ್ನ ಕೇಳಿದಾಗ ಕೆಲವರಿಗೆ ಏನನ್ಸುತ್ತೆ, ಓ ಹಾಗಿದ್ರೆ ನಾವೇನು ದೇವ್ರ ಪೂಜೆ ಮಾಡೋ ಅವಶ್ಯಕತೆನೇ ಇಲ್ಲ, ಆರಾಮಾಗಿ ಸಿಕ್ಕಿದ್ ತಿನ್ಕೊಂಡು ಸಿಕ್ಕಿದ ಕಡೆ ತಿರ್ಕೊಂಡು ನಮಗಿಷ್ಟ ಬಂದಂಗೆ ಜೀವನ ಮಾಡಿದ್ರೆ ಸಾಕು, ಅದೆಲ್ಲ ಪೂಜೆ ಮಾಡಿದ ಹಾಗೆ ಅಂತ ತಿಳ್ಕೊಂಡ್ಬಿಡ್ಲಿ, ತಾಯಿ ಪೂಜೆ ಮಾಡಿದ ಹಾಗೆ ಅಂತ ತಿಳ್ಕೊಂಡ್ಬಿಡ್ಲಿ ಅಂತ. ಹಾಗೆ ತಿಳ್ಕೊಳ್ಳೋಂಥದ್ದಲ್ಲ. ಯಾವಾಗ ನಮಗೆ ಮಾಡೋದಕ್ಕೆ ಕೈಲಿ ಸಾಗೋದಿಲ್ಲ, ಇದನ್ನೆಲ್ಲ ಮಾಡೋದಕ್ಕೆ ಆಗೋದಿಲ್ಲ, ಸಾಷ್ಟಾಂಗ ನಮಸ್ಕಾರ ಮಾಡೋದಕ್ಕಾಗ್ತಾ ಇಲ್ಲ, ಧ್ಯಾನದಲ್ಲಿ ಮುದ್ರೆಗಳನ್ನ ಹಾಕೋಕ್ಕಾಗ್ತಾ ಇಲ್ಲ, ಬೇಕಾದಂಥ ಅಡಿಗೆಯನ್ನ ಮಾಡಿ ವಿದ್ಯುಕ್ತವಾಗಿ ನೈವೇದ್ಯ ಮಾಡೋದಕ್ಕಾಗ್ತಾ ಇಲ್ಲ, ಷೋಡಶೋಪಚಾರ ಪೂಜೆಗಳನ್ನ ಮಾಡೋಕ್ಕಾಗ್ತಾ ಇಲ್ಲ, ಯಾವುದನ್ನು ಮಾಡೋಕ್ಕಾಗ್ತಾ ಇಲ್ಲ ಅಂತಂದಾಗ ಏನು ಮಾಡೋದಕ್ಕಾಗ್ತಾ ಇದೆಯೋ ಅದನ್ನೇ ನಾನು ಪೂಜೆ ಅಂತ ಹೇಳಿ ಭಾವಿಸ್ಕೊಂಡ್ರೆ ಸಾಕು. ಆ ಭಾವನೆನೇ ನಿಮ್ಮಲ್ಲಿ ನಮ್ಮಲ್ಲಿ ಯಾವ ಭಾವನೆ ಇರುತ್ತೋ ಆ ಭಾವನೆಗೆ, ಭಾವಕ್ಕೆ ತಾಯಿ ಇಂಪಾರ್ಟೆನ್ಸ್ ಕೊಡ್ತಾಳೆಯೇ ಹೊರತು ಬಾಹ್ಯ ಪೂಜೆಗಲ್ಲ. ಯಾರೋ ಒಬ್ರು ಬುಟ್ಟಿಗಟ್ಟಲೆ ಹೂ ತಂದು ಪೂಜೆ ಮಾಡ್ಬೋದು, ಯಾರೊಬ್ರು ವೈಭವೋಪೇತ್ವ ಪೂಜೆ ಮಾಡ್ಬೋದು, ಬಹಳವಾಗಿ ಗಂಟೆ ಜಾಗಂಟೆ ಎಲ್ಲ ಬಡ್ಕೊಂಡು ಪೂಜೆ ಮಾಡ್ಬೋದು. ಹಾ, ಯಾರ್ಯಾರಿಗೆ ಏನೇನಿರುತ್ತೋ ಪೂಜೆ ಮಾಡ್ತಾರೆ, ನಮ್ಮ ಹತ್ರ ಇಲ್ಲ, ಏನಿದೆಯೋ ಅದರಲ್ಲೇ ಪೂಜೆ ಮಾಡಿ. ನಿಮ್ಮಲ್ಲಿ ಭಾವ ಶುದ್ಧವಾಗಿದ್ರೆ, ಭಾವದಿಂದ ನೀವು ಸಂಪೂರ್ಣ ತಾಯಿಯಲ್ಲಿ ಶರಣಾಗತರಾಗಿದ್ರೆ ಬಾಕಿ ಎಲ್ಲ ಉಪಕರಣಗಳು, ಹೂವಿನಿಂದ ಹಿಡಿದು ಎಲ್ಲ ಪೂಜೋಪಕರಣಗಳು ನಗಣ್ಯ. ಇದು ಒಂದು ಭಾವದಲ್ಲಿ, ಒಂದು ಅರ್ಥದಲ್ಲಿ. ಇನ್ನೊಂದು ಅರ್ಥದಲ್ಲಿ ನಮ್ಮ ಜೀವನ ಹೇಗಿರಬೇಕಪ್ಪ ಅಂತಂದ್ರೆ, ನಾವು ಎಲ್ಲೋ ಹೋಗ್ತಾ ಇದ್ದೀವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ, ಏನೋ ಬೇರೆ ಕೆಲಸದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ತಾಯಿ ನಿನ್ನನ್ನು ನೋಡೋದಕ್ಕೋಸ್ಕರನೇ ಹೋಗ್ತಾ ಇದ್ದೀನಿ, ನನಗೆ ನನ್ನ ಚರಣಗಳು ದೇವಸ್ಥಾನದ ಕಡೆಗೆ ಹೋಗ್ತಾ ಇದೆ ಅನ್ನೋ ಭಾವ ಇರಲಿ. ಅದೇನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಿಲ್ಲ. ಯಾಕೆಂತಂದ್ರೆ ಪ್ರಪಂಚದಲ್ಲಿ ಎಲ್ಲಾ ಕಡೆನೂ ಎಲ್ಲ ದೇವಿ ಆವಾಸ ಇರುತ್ತೆ. ದೇವಿ ಆವಾಸ ಇರ್ತಕ್ಕಂತಹದ್ದೆಲ್ಲ ಅವಳ ದೇವಾಲಯವೇ. ನಾನು ಎಲ್ಲಿಗೆ ಹೋಗ್ತಾ ಇದ್ರು ಕೂಡ ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ. ನಾನು ಏನು ತಿಂತಾ ಇದ್ರು ಕೂಡ ತಾಯಿ ನಿನಗೆ ಆಹುತಿ ಕೊಡ್ತಾ ಇರ್ತಕ್ಕಂತಹದ್ದು ಅನ್ನೋ ಭಾವದಲ್ಲಿ. ನಮ್ಮ ಮನೆಯಲ್ಲಿ ನಾನು ಬೆಳಗ್ಗೆ ತೆಂಗಿನಕಾಯಿ ಹೊಡಿಬೇಕು ಅಂತಂದಾಗ ನಮ್ಮ ಮನೆಯವರು ತೆಂಗಿನಕಾಯಿ ಹೊಡೆಯೋದು ಹೊಡಿತೀರ, ದೇವ್ರಿಗೆ ನೈವೇದ್ಯ ಮಾಡಿದ್ದೆ. ನೈವೇದ್ಯ ಹೇಗೆ ಮಾಡಲಿ? ಇನ್ನು ನಾನು ಬೆಳಗ್ಗೆ ಎದ್ದು ಬರ್ತೀನಿ, ಎದ್ದು ಬರ್ತಿದ್ದಂಗೆ ತೆಂಗಿನಕಾಯಿ ಹೊಡ್ಕೊಡ್ಬೇಕು ಅಂತಂತಾರೆ, ಅಡಿಗೆ ಆಗಬೇಕು, ತಿಂಡಿ ಆಗಬೇಕು, ಇನ್ನೂ ಆಗಿರೋದಿಲ್ಲ. ಸರಿ, ತೆಂಗಿನಕಾಯಿ ಹೊಡಿತೀನಿ. ಹೊಡೆದ್ಬಿಟ್ಟು ಕಣ್ಣು ಮುಚ್ಕೊಂಡು, ತಾಯಿ ಎಲ್ಲ ಕಡೆನೂ ಇರ್ತಾಳ್ತಾನೆ, ನಮ್ಮ ಸುತ್ತ ಎಲ್ಲ ಕಡೆನೂ ಇರ್ತಾಳೆ. ತೆಂಗಿನಕಾಯಿ ಹೊಡೆಯೋದು ಒಂದೇ ಉದ್ದೇಶದಿಂದ ಅಲ್ಲ. ನೀವು ಏನು ಒಂದು ಆಹಾರ ನಿಮ್ಮ ತಟ್ಟೆಗೆ ಬಂದಾಗಲೂ ಕೂಡ ಕೈ ಮುಗಿದ್ಬಿಟ್ಟು, ತಾಯಿ ಇದೆಲ್ಲ ನಿನಗೆ ಸಮರ್ಪಣೆ, ನೀನು ತಗೊಂಡಿದ್ಯಾ, ತಾಯಿ ದರ್ಶನ ಮಾತ್ರದಿಂದಾನೇ ಸ್ವೀಕರಿಸ್ತಕ್ಕಂಥವಳು, ಆಮೇಲೆ ನಾನು ಆಹಾರನ ಸ್ವೀಕರಿಸ್ತೀನಿ, ನನ್ನ ಒಳಗಡೆನೂ ನೀನಿದೆಯಾ, ಅಲ್ಲಿ ನಿನಗೋಸ್ಕರನೇ ನಾನು ತಿಂತಾ ಇದ್ದೀನಿ ಅನ್ನೋ ಭಾವದಲ್ಲಿ ಏನು ಮಾಡಿದ್ರು. ಮನೇಲೊಂದು ಅಡಿಗೆ ಮಾಡ್ತೀರಾ, ಅಡಿಗೆ ಮಾಡಿ ಮುಗೀತು, ದೇವ್ರ ನೈವೇದ್ಯ ಮಾಡಬೇಕು ಅಂತೇಳಿ ಎಲ್ಲ ಅಡಿಗೆ ಹೊತ್ಕೊಂಡ್ಬಂದ್ಬಿಟ್ಟು ದೇವ್ರ ಮನೇಲಿ ಇಟ್ಬಿಟ್ಟು ಮತ್ತೆ ಆಮೇಲೆ ಅಲ್ಲೆಲ್ಲ ಮುಸುರೆ ಸಾರಿಸುವಂಥ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ನೀವು ಅಡಿಗೆ ಎಲ್ಲ ಮಾಡಿದ್ದಾಯ್ತು, ಸಮಯ ಇಲ್ಲ ಹೆಚ್ಚಿಗೆ. ಅಡಿಗೆ ಮಾಡ್ತಾ ಇರೋದೇ ತಾಯಿಗೋಸ್ಕರ ಅನ್ನೋ ಭಾವದಲ್ಲಿ ಅಡಿಗೆ ಮಾಡಿ, ಅಡಿಗೆ ಮುಗಿತಾ ಇದ್ದಾಗೇನೆ ಒಂದು ಕೈ ಮುಗಿದ್ಬಿಟ್ಟು ಆ ತಾಯಿ ಅದನ್ನೆಲ್ಲ ಸ್ವೀಕರಿಸಿದ್ಲು ಅಂತ ನಿಮ್ಮ ಮನಸ್ಸಿನಲ್ಲಿ ಆ ಭಾವಿಸ್ಕೊಂಡ್ರೆ ಸಾಕು, ನೈವೇದ್ಯವಾದ ಹಾಗೇನೆ. ಆದರೆ ಭಾವ ಶುದ್ಧವಾಗಿರಬೇಕು, ಆಕ್ಟಿಂಗ್ ಅಲ್ಲ, ಅಭಿನಯವಲ್ಲ, ಭಾವ ಶುದ್ಧವಾಗಿರಬೇಕು. ನಾವೊಂದು ಸ್ನಾನ ಮಾಡ್ತೀವಿ, ಬೆಳಗ್ಗೆ ಹೇಳ್ತಾ ಇದ್ದಾಗೇನೆ ಒಂದು ಸ್ನಾನ ಮಾಡೋದಕ್ಕೆ ಅಂತ ಹೋಗ್ತೀವಿ. ಈ ಶರೀರದ ಮೇಲೆ ನೀರು ಹೊಯ್ತಾ ಇದ್ದೀವಿ. ಆ ಶರೀರ ಯಾವುದು? ಶರೀರದ ಒಳಗಿರ್ತಕ್ಕಂಥ ಅದೇ ತಾಯಿನೇ. ಆ ತಾಯಿಗೆ ಅಭಿಷೇಕ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಭಾವದಲ್ಲಿ ಸ್ನಾನ ಮಾಡಿ, ಆ ಸ್ನಾನದ ಕದರೆ ಬೇರೆ ತರ ಇರುತ್ತೆ, ಆ ಸ್ನಾನದ ಒಂದು ಭಾವವೇ ಬೇರೆ ತರ ಇರುತ್ತೆ. ಆ ಭಾವ ತುಂಬಿ ಯದ್ಯತ್ ಕರ್ಮ ಶಿವಮಾನಸ ಪೂಜಾ ಸ್ತೋತ್ರ ಇದೆ, ಶಂಕರಾಚಾರ್ಯರ ರಚನೆ ಮಾಡಿರೋದು, ಅದ್ಭುತವಾಗಿದೆ. ಹೇಗೆಲ್ಲ ನಾವು ಮಾನಸ ಪೂಜೆಯನ್ನ ಮಾಡಬಹುದು, ಆ ರೀತಿ ಮಾನಸ ಪೂಜೆಯನ್ನು ಎಲ್ಲ ದೇವರ ವಿಷಯದಲ್ಲೂ ಕೂಡ ಶಂಕರಾಚಾರ್ಯರು ತೋರಿಸಿದ್ದಾರೆ. ಅದ್ರಲ್ಲೊಂದು ವಾಕ್ಯ ಬರುತ್ತೆ, ಯದ್ಯತ್ ಕರ್ಮ ಕರೋಮಿ, ನಾನು ಏನೇನೆಲ್ಲ ಕೆಲಸ ಮಾಡ್ತೀನೋ, ಉಸಿರಾಡುವುದರಿಂದ ಹಿಡಿದು ಆಹಾರ ಸೇವನೆಯಿಂದ ಹಿಡಿದು ನಡೆಯೋದ್ರಿಂದ ಹಿಡಿದು ಮಾತನಾಡೋದ್ರಿಂದ ಹಿಡಿದು ನಾನು ಏನೇನು ಮಾತಾಡ್ತೀನೋ ಅದೆಲ್ಲ ನಿನ್ನ ಮಂತ್ರ ಜಪ. ನಾನು ಏನೇನು ಆಲೋಚನೆ ಮಾಡ್ತೀನೋ ಅದೆಲ್ಲ ನಿನ್ನ ಬಗ್ಗೆನೇ, ನಿನ್ನ ಕುರಿತಾಗೆ ಇದ್ದಿದ್ದು.
ನಡೀತಾ ಇರ್ತಕ್ಕಂತಹದ್ದು ನಿನ್ನ ಕಡೆಗೆ ಬರೋದಕ್ಕೋಸ್ಕರನೇ. ಪ್ರತಿಯೊಂದು ಯದ್ಯತ್ ಕರ್ಮ ಕರೋಮಿ ತತ್ತತ್ ಅಖಿಲಂ, ಎಲ್ಲ ಅವೆಲ್ಲವೂ ಕೂಡ ಶಂಭೋ ತವಾರಾಧನಂ, ಎಲ್ಲ ನಿನ್ನ ಆರಾಧನೆ ಭಗವಂತ ಶಿವ. ಅದೇ ರೀತಿನೇ ನಾನು ಏನೇನು ಕೆಲಸಗಳನ್ನೆಲ್ಲ ಮಾಡ್ತಿದ್ದೀನೋ ಆ ಎಲ್ಲವೂ ಕೂಡ ನಿನ್ನ ಆರಾಧನೆನೇ, ನಿನ್ನ ಪೂಜೆನೇ ಅನ್ನೋ ಒಂದು ಭಾವದಲ್ಲಿ ಮಾಡಿದ್ದೆ. ಆದರೆ ಕೇವಲ ಹಾಗಂದ ಮಾತ್ರಕ್ಕೆ ದಿನ ಬೆಳಗ್ಗೆ ಇದ್ದಾಗ ಒಂದು ಗಂಟೆ ಪೂಜೆ ಮಾಡಬಾರ್ದು, ಅದರದ್ದು ಅವಶ್ಯಕತೆ ಇಲ್ಲ ಅಂತ ಅಲ್ಲ. ಆ ಪೂಜೆನೂ ನಿಮಗೊಂದು ಸಂತೋಷ, ಆನಂದ ಕೊಡುತ್ತೆ. ನೀವು ಆ ದೇವರ ಎದುರುಗಡೆ ಕೂತ್ಕೊಂಡು ಆ ದೇವರ ವಿಗ್ರಹವನ್ನು ತೊಳೆದು ಅದಕ್ಕೊಂದು ಅಭಿಷೇಕ ಅಂತ ಮಾಡಿ, ಅದಕ್ಕೆ ಹೇಗೆ ನಾವು ಒಂದು ಮನೇಲಿ ಒಂದು ಮಗು ಇದ್ರೆ ಮಗುಗೆ ಸ್ನಾನ ಮಾಡಿಸ್ಬಿಟ್ಟು ಆ ಮಗುಗೊಂದು ಬಟ್ಟೆ ತೊಡಿಸಿ, ಅದಕ್ಕೊಂದು ಅದು ಇಷ್ಟಪಡುವಂಥದ್ದು ಒಂದು ಆಹಾರ ಅದಕ್ಕೆ ತಿನ್ನಿಸಿ, ಅದನ್ನು ಹೇಗೆ ಮಲಗಿಸಿ ಅದರಿಂದ ಆನಂದ ತಗೋತೀವೋ ಹಾಗೆ ಭಗವಂತನನ್ನು ಆ ಒಂದು ವಿಗ್ರಹನ ಒಂದು ಮಗುವಿನಂತೆ ಪೋಷಣೆ ಮಾಡಿ. ಭಗವಂತನನ್ನು ಮಗು ಥರ ನೋಡ್ತಿರೋ, ತಂದೆ ಥರ ನೋಡ್ತಿರೋ, ತಾಯಿ ಥರ ನೋಡ್ತಿರೋ, ಯಾವ ರೀತಿನಲ್ಲಾದರೂ ನೋಡಿ, ಒಂದು ಪ್ರೇಮದಿಂದ ಪ್ರೇಮ ಭಾವ ತುಂಬಿ ಹರಿದು ಅದರಿಂದ ಆ ಪ್ರೇಮ ಭಾವದಿಂದ ನೀವು ಏನೇನನ್ನು ಮಾಡ್ತಿರೋ, ಪಂಚೋಪಚಾರವನ್ನಾದರೂ ಮಾಡಿ, ಷೋಡಶೋಪಚಾರವನ್ನಾದರೂ ಮಾಡಿ, ಅದೊಂದು ಆನಂದ ಕೊಡುತ್ತೆ. ಅದಕ್ಕೋಸ್ಕರ ಮಾಡಬೇಕು. ಆನಂದ ಕೊಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾಡಬೇಕೇ ಹೊರತು ಮಾಡದೆ ಹೋದ್ರೆ ದೇವ್ರಿಗೆ ಸಿಟ್ಟು ಬಂದ್ಬಿಡುತ್ತೆ, ಅವನು ಏನಾರು ನಮಗೆ ತೊಂದರೆ ಮಾಡ್ತಾನೆ ಅನ್ನೋ ಭಯ ಬೇಡ, ಅವಶ್ಯಕತೆ ಇಲ್ಲ. ಯಾವತ್ತೋ ಒಂದು ದಿವಸ ಬೆಳಿಗ್ಗೆ ಹೇಳ್ತಾ ಇದ್ದಂಗೆ 108 ಕೆಲಸಗಳಿರುತ್ತೆ, ಅವತ್ತಿನ ದಿವಸ ಪೂಜೆ ಮಾಡೋದಕ್ಕೆ ಸಮಯ ಇಲ್ಲ. ಇವತ್ತು ಪೂಜೆ ಮಾಡಿಲ್ಲ, ಮಾಡ್ಕೊಳ್ಳೋದೆ ಹಾಗೆ ಹೊರಟು ಬಿಟ್ಟಿದ್ದೀನಿ, ಅದಕ್ಕೆ ನೋಡಿ ಎಲ್ಲ ಎಡವಟ್ಟಾಗೋಯ್ತು ಅಂತ ಹೇಳಿ ರೇಗಾಡ್ತಾ ಹೋಗೋದಲ್ಲ. ಇವತ್ತು ಪೂಜೆ ಮಾಡಿಲ್ಲ, ಸರಿ, ಚಿಂತೆ ಇಲ್ಲ. ತಾಯಿ ಹೊರಡ್ತೀರಾ, ಯಾವುದೋ ಒಂದು ಬಸ್ನಲ್ಲೋ ಯಾವುದಲ್ಲೋ ಕೂತ್ಕೊಂಡು ಹೋಗಿರ್ತೀರಾ, ಅಥವಾ ಒಂದು ಕಚೇರಿಗೆ ಅರ್ಜೆಂಟ್ ಕೆಲಸ ಇರುತ್ತೆ, ಬೆಳಗ್ಗೆ ಬೆಳಗ್ಗೆನೆ ಹೋಗಬೇಕು, ಇವತ್ತೇನು ಪೂಜೆ ಮಾಡೋಕ್ಕೂ ಆಗಿಲ್ಲ, ಅಲ್ಲಿ ಹೋಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಒಂದು 5 ನಿಮಿಷ, 5 ನಿಮಿಷ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಆ ಮನಸ್ಸಿನ ಭಾವದಿಂದನೇ ಇವತ್ತಿನ ಸಹ ದೇವರಿಗೆ ಈಗ ಅಭಿಷೇಕ ಆಯಿತು, ಅಭಿಷೇಕ ಆಗ್ತಾ ಇದ್ದ ಹಾಗೇನೆ ದೇವರಿಗೆ ತಲೆ ಮೇಲೆ ಗಂಧ ಏರಿಸ್ದೆ, ಹೂವೇರಿಸ್ದೆ, ಈಗ ಧೂಪ ಎತ್ತದೆ, ದೀಪ ತೋರಿಸ್ದೆ, ನೈವೇದ್ಯ ಮಾಡಿದೆ, ನಂತರ ನೀರಾಜನ ಮಾಡಿದೆ, ಇಷ್ಟೆಲ್ಲ ಮಾಡಿದೆ ಅಂತ ಹೇಳಿ ಒಂದು ಮನಸ್ಸಿನ ಭಾವದಲ್ಲಿ ಇಷ್ಟೆಲ್ಲ ಹೇಳೋ ಅಷ್ಟೊತ್ತಿಗೆ 5 ನಿಮಿಷನೂ ಬೇಕಾಗಿಲ್ಲ, ಒಂದೇ ನಿಮಿಷದಲ್ಲಿ ಇದಿಷ್ಟನ್ನು ಭಾವನೆ ಮಾಡ್ಕೋಬೋದು. ಭಾವದಲ್ಲಿ ನೀವು ಇದಿಷ್ಟನ್ನು ಮಾಡಿಕೊಂಡು ತಾಯಿ ಅನ್ನೋರ್ ಶರಣಾಗತ ಭಾವದಿಂದ ಅತ್ಯಂತ ಪ್ರೇಮದಿಂದ ನೀವು ಮಾಡಿದ್ದೆ ಆದರೆ ತಾಯಿಯ ಒಂದು ನಿಮಿಷದ ಪೂಜೆನೆ ಸ್ವೀಕರಿಸಿ, ಸಾಕು ಮಗನೇ ಇವತ್ತಿಗೆ ಪರವಾಗಿಲ್ಲ, ಸಾಕು ಮಗಳೇ ಇವತ್ತೊಂದು ದಿವಸಕ್ಕೆ ಪರವಾಗಿಲ್ಲ, ತೊಂದರೆ ಇಲ್ಲ. ನಿನಗೆ ಯಾವತ್ತು ಸಮಯ ಇರುತ್ತೋ ಅವತ್ತು ವಿಸ್ತಾರವಾಗಿ, ಭಾನುವಾರ ಸಮಯ ಬೇಕಾದಷ್ಟು ಇರುತ್ತೆ, ಬೆಳಗ್ಗೆನೆ ಸ್ನಾನ ಮಾಡಿ ಒಂದು ಗಂಟೆ ಪೂಜೆ ಮಾಡಿ ಸಂತೋಷವಾಗಿ ಸ್ವೀಕರಿಸ್ತಾಳೆ. ಸಮಯ ಇಲ್ಲ, ಸೋಮವಾರ ಬೆಳಗ್ಗೆ ಕಚೇರಿಗೆ ಹೊರಡಬೇಕು, ಒಂದು ನಿಮಿಷ ಎಲ್ಲಿ ಸಮಯ ಸಿಗುತ್ತೋ ಒಂದು ನಿಮಿಷ ಕೆಲವೇ ಸೆಕೆಂಡ್ಗಳಲ್ಲಿ ಆ ಪೂಜೆಯನ್ನು ಮಾಡಿ ಮುಗಿಸ್ಬೋದು. ಭಾವದಿಂದ ಮಾಡ್ತಕ್ಕಂಥ ಪೂಜೆನೂ ಕೂಡ ತಾಯಿ ಅಷ್ಟೇ ಸಂತೋಷವಾಗಿ ಸ್ವೀಕರಿಸ್ತಾಳೆ ಅನ್ನೋದನ್ನ ಈ ಶ್ಲೋಕದಲ್ಲಿ ಎತ್ತಿ ಕೊಟ್ಟಿದ್ದಾರೆ. ಎತ್ತಿ ಕಟ್ಟಿ ನಮಗೆ ಶಂಕರಾಚಾರ್ಯರೇ ಹೇಳ್ತಾ ಇರೋದ್ರಿಂದ ಅದನ್ನು ನಾವು ಸ್ವೀಕರಿಸಬೇಕು. ಆದರೆ ಅಬದ್ಧವಾಗಿ ಸ್ವೀಕರಿಸೋದಲ್ಲ. ಅಯ್ಯೋ ಕಾಂಪ್ರಮೈಸ್, ಅಯ್ಯೋ ಬೇಡ ಬಿಡಿ, ಯಾತಕ್ಕೆ ಅವೆಲ್ಲ ಅಷ್ಟೆಲ್ಲ ಕಷ್ಟಪಡ್ತಾರೆ, ಇಷ್ಟು ಮಾಡಿದ್ರೆ ಸಾಕು, ಇಷ್ಟು ಸಾಕಲ್ಲ, ಇಷ್ಟು ಮಾಡಿದ್ರೆ ಸಾಕಲ್ಲ, ದೇವ್ರಿಗೆ ತೃಪ್ತಿ ಆಯ್ತಲ್ಲ ಅಂತಂದ್ರೆ ಅದು ವ್ಯವಹಾರ ಆಗುತ್ತೆ. ಯಾರ ಹತ್ರ ನಾವು ಹೋಗಿ ಕೆಲಸ ಮಾಡಿಸ್ಕೋಬೇಕು ಅಂತಂದ್ರೆ ಇಷ್ಟು ಮಾಡಿದ್ರೆ ಸಾಕಾ, ಇಷ್ಟು ಮಾಡಿದ್ರೆ ಸಾಕಾ ಅಂತ 10 ಸರಿ ಕೇಳ್ತಿದ್ರೆ ಏನ್ ಅನ್ಸುತ್ತೆ ಅವರಿಗೆ? ಸರಿ ಆಯ್ತು ಸ್ವಾಮಿ, ನೀವು ಏನ್ ಮಾಡಿದಿರೋ ಅದಷ್ಟೇ ಸಾಕು, ನೀವು ಹೊರಡಿ ಅಂತಾರೆ ಅಲ್ವೇ? ಹಾಗೆ ಆ ತಾಯಿನೂ ಅಷ್ಟೇ, ಇಷ್ಟು ಮಾಡಿದ್ರೆ ಸಾಕಾ, ಇಷ್ಟು ಮಾಡಿದ್ರೆ ಸಾಕಾ ಅಂತ ಕೇಳ್ತಾ ಇದ್ರೆ ಯಾಕೆ ಮಗು ಅಷ್ಟು ಕಷ್ಟಪಟ್ಕೊಂಡು ಯಾಕೆ ಮಾಡಕ್ ಹೋಗ್ತೀಯ, ನಿಂಗೆ ಯಾರು ಪೂಜೆ ಮಾಡು ಅಂತಂದವರು? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಭಗವಂತ, ಆ ಇಡೀ ಜಗತ್ತನ್ನೇ ಕಾಳ್ತಾ ಇರ್ತಕ್ಕಂಥವಳು. ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಅವಳ ಪಾದದಲ್ಲಿ ನಮಸ್ಕಾರ ಮಾಡಿಯೇ ಸರಿ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ನಾವು ಮಾಡೋ ಪೂಜೆಗೋಸ್ಕರ ತಾಯಿ ಕಾಯ್ಕೊಂಡಿರ್ತಾಳೆಯೇ, ಅವಳಿಗೆ ಯಾವುದು ಬೇಕಾಗಿಲ್ಲ. ನೀನ್ ಪೂಜೆ ಮಾಡು ಅಂತಾರೆ, ನಿನ್ನ ಯಾರು ಕೇಳಿದವರು? ಆದ್ರೆ ಮಾಡೋದ್ ಬೇಕಾದ್ರೆ ಒಂದು ನಿಮಿಷನಾರು ಪೂಜೆ ಮಾಡು, ಒಂದು ಗಂಟೆನಾರು ಪೂಜೆ ಮಾಡು, ಇಡೀ ದಿನನಾದ್ರೂ ಪೂಜೆ ಮಾಡು, ಪ್ರೇಮ ಇರಲಿ. ಪ್ರೇಮ ಭಾವ ಇಲ್ಲ ಅಂತಂದ್ರೆ ಏನು ಪೂಜೆ ಮಾಡಿದ್ರು ಅದೆಲ್ಲ ವ್ಯವಹಾರವಾಗಿಬಿಡುತ್ತೆ. ಆದ್ರಿಂದ ನಂಬಿಕೆ ಆಗಲಿ, ಶ್ರದ್ಧೆ ಆಗಲಿ, ಇದೆಲ್ಲ ಹೇಳೋದ್ರ ಹಿನ್ನೆಲೆ ಏನು? ನೀ ಏನು ಮಾಡ್ತಾ ಇದೆಯೋ ಮಾಡ್ತಾ ಇರೋದ್ರಲ್ಲಿ ನಮಗೆ ಪ್ರೇಮ ಇರಲಿ, ಪ್ರೀತಿ ಇರಲಿ, ಪ್ರೀತಿಯಿಂದ ಮಾಡಿ, ಆಗ ಖಂಡಿತ ಅದರ ಫಲ ಸಿಕ್ಕೇ ಸಿಗತ್ತೆ. ಎಷ್ಟು ಹೊತ್ತಾದರೂ ಮಾಡಿ, ನೀವು ಏನು ಮಂತ್ರನಾದರೂ ಹೇಳಿ, ಮಂತ್ರಗಳು ಬರಲಿಲ್ವ ಚಿಂತೆ ಇಲ್ಲ, ಮನಸ್ಸಿನಲ್ಲಿ ಭಾವ ಮಾಡ್ಕೊಳ್ಳಿ. ಆ ಮಂತ್ರಗಳೆಲ್ಲ ಮಂತ್ರಗಳ ಅರ್ಥನೂ ವಾಸ್ತವದಲ್ಲಿ ನಿನಗೆ ಈ ರೀತಿ ಅದ್ಭುತವಾಗಿರ್ತಕ್ಕಂಥ ಅಕ್ಷತೆಯನ್ನು ಅರ್ಪಿಸ್ತಾ ಇದ್ದೀನಿ, ಆ ಅಕ್ಷತೆಯನ್ನು ವರ್ಣನೆ ಮಾಡಿ ಅಕ್ಷತೆಯನ್ನು ಅರ್ಪಿಸ್ತಾ ಇದ್ದೀನಿ, ಹೂವಿನ ವರ್ಣನೆ ಮಾಡಿ ಇಂಥ ಹೂವನ್ನು ಅರ್ಪಣೆ ಮಾಡ್ತಾ ಇದ್ದೀನಿ, ಆ ನೀರನ್ನು ವರ್ಣನೆ ಮಾಡಿ ಗಂಗೆ ಯಮುನೆ, ಗಂಗೈ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ, ಏನು ಆ ಎಲ್ಲ ನದಿಗಳ ನೀರನ್ನ ತಂದಿರ್ತೀವಿ, ಆ ಎಲ್ಲ ನದಿಗಳ ನೀರು ಇಲ್ಲಿದೆ ಅಂತ ಹೇಳ್ಬಿಟ್ಟು ನಾನು ಅಭಿಷೇಕ ಮಾಡ್ತಾ ಇದ್ದೀನಿ. ಆ ಒಂದು ಭಾವ ತುಂಬಾ ಮುಖ್ಯ. ಆ ಭಾವದಲ್ಲಿ ಪೂಜೆ ಮಾಡಿದ್ರೆ ಭಾವ ತಾಯಿಗೆ ತಲುಪುತ್ತೆ ಹೊರತು ಪೂಜೋಪಕರಣಗಳೆಲ್ಲ ನಮ್ಮ ಬಳಿ ಮಾತ್ರ ಉಳಿಯುತ್ತೆ. ನೈವೇದ್ಯವನ್ನು ಭಾವದಲ್ಲಿ ತಾಯಿ ಎದುರಿಗೆ ತೋರಿಸ್ತೀವಿ, ಅದನ್ನ ತಾಯಿ ಸ್ವೀಕರಿಸಿದ್ಲು ಅಂತ ನಂಬ್ತೀವಿ. ಆಮೇಲೆ ಉಳಿದಿದ್ದೀರಲ್ಲ ನಾವೇ, ಉಳಿದಿದ್ದೇನು ಇಡೀ ತಟ್ಟೆಯಲ್ಲಿದ್ದಷ್ಟು ನಾವೇ ತಿನ್ನೋದಲ್ವೇ? ಆದ್ರಿಂದ ಭಾವ ತುಂಬಾ ಮುಖ್ಯವಾದ್ದು. ಇನ್ನೊಂದು ವಿಷಯ, ಈ ಶ್ಲೋಕವನ್ನು ಯಾರು ಜಪ ಮಾಡ್ತಾರೆ ಅವರಿಗೆ ಮಂತ್ರ ಸಿದ್ಧಿ ಆಗತ್ತೆ, ದೇವಿಯ ಪ್ರತ್ಯಕ್ಷ ದರ್ಶನ ಆಗತ್ತೆ, ಆತ್ಮಜ್ಞಾನ ಲಾಭ, ಇಂಥ ಅದ್ಭುತವಾದ ಲಾಭಗಳನ್ನ ಇಲ್ಲಿ ಹೇಳಿದ್ದಾರೆ.
ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯ ಕ್ರಮಣಮಶನದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶ ಸಪರ್ಯಾಪರ್ಯಾತ್
ಸಹಜವಾಗಿಯೇ ಅಷ್ಟು ತನ್ಮಯತೆಯಿಂದ ದಿನದ 24 ಗಂಟೆನೂ ನಾನು ಏನೇನು ಕೆಲಸ ಮಾಡ್ತೀನೋ, ಯದ್ಯತ್ ಕರ್ಮ ಕರೋಮಿ ತತ್ತದ್ ಅಖಿಲಂ, ಅದೆಲ್ಲದೂ ನಿನ್ನ ಆರಾಧನೆ ತಾಯಿ ಅನ್ನೋ ಭಾವದಲ್ಲಿ ನೀವು ಪೂಜೆ ಮಾಡಿದ್ದೆ ಆದ್ರೆ ಏನು ತಾನೇ ಲಭಿಸೋಲ್ಲ. ತಾಯಿ ದರ್ಶನನೂ ಕೊಡ್ತಾಳೆ, ಆತ್ಮಜ್ಞಾನವನ್ನು ಕೊಡ್ತಾಳೆ, ಹಾಗೂ ನಾವು ಏನೇನು ಕೇಳ್ಕೊತೀವೋ ಅದೆಲ್ಲದನ್ನೂ ಕೊಡ್ತಾಳೆ, ಮಂತ್ರಸಿದ್ಧಿನೂ ಕೊಡ್ತಾಳೆ ಅಲ್ವೇ?
ಸ್ತವ ಭವತು ಯನ್ಮೇ ವಿಲಸಿತಂ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.